ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೆಗೆ ಸೂರ್ಯ ಏನು ತೊಂದರೆ ಇಲ್ಲದೇ, ಯಾವುದೇ ರೀತಿ ದೋಷನೂ ಇಲ್ಲದೇ ಮನೆಗೆ ಬಂದಿದ್ದಾನೆ ಅಂತ ಹೇಳಿ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಮನೋಜ, ರೋಹಿಣಿ ಮತ್ತು ಶಾಂತಿಗೆ ಕೋಪ ಇರುತ್ತೆ, ಆದರೂ ಕೂಡ ತೋರಿಸ್ಕೊಳ್ದೆ ಸುಮ್ಮನೆ ನಿಂತಿರ್ತಾರೆ. ಇದೇ ಖುಷಿಗೆ ಪಾರ್ಟಿ ಮಾಡೋಣ ಅಂತ ಹೇಳಿ ರವಿ, ಮನೋಜ ಮತ್ತು ಸೂರ್ಯ ಮೂರು ಜನ ಕೂಡ ಸೇರ್ಕೋತಾರೆ. ಆಗ ಎಲ್ಲರೂ ಕೂಡ ಬಂದು ಕೂತ್ಕೊಂಡಿರ್ತಾರೆ. ಮನೋಜ ಲೇಟಾಗಿ ಬಂದೆ ಬಂದೇ ಇರೋ, ನನ್ನನ್ನು ಬಿಟ್ಬಿಟ್ಟು ಶುರು ಮಾಡಿಬಿಡ್ತೀರಾ ಅಂತ ಹೇಳಿದಾಗ, ಬಾರಪ್ಪ ತಂದೆ, ನೀನಿಲ್ಲದೆ ಶುರು ಮಾಡ್ತಾರಾ, ಮೂರು ಜನ ಸೇರ್ತಾನೆ ಪಾರ್ಟಿ ಮಾಡ್ತಾ ಇರೋದು. ಸೂರ್ಯ, ಸಾರಿ ಕಣೋ, ನಮಗೆ ವಿಚಾರ ಗೊತ್ತಾಗ್ದೇನೆ ನಾನು ನಿನ್ನನ್ನು ತಪ್ಪಾಗಿ ತಿಳ್ಕೊಂಬಿಟ್ಟೆ ಅಂತ ಹೇಳಿದಾಗ, ಇರಲಿ ಬಿಡು ಮಗ, ಏನು ಮಾಡೋದಕ್ಕಾಗೋದಿಲ್ಲ, ಪ್ರಪಂಚ ಒಂದೊಂದು ಸಲ ಒಂದೊಂದು ಮನುಷ್ಯನ ಪರೀಕ್ಷೆ ಮಾಡುತ್ತೆ ಕಣೋ, ಅದರಿಂದ ಗೆದ್ದು ಬಂದು ಗೆದ್ದು ಬಂದ ಮೇಲೇ ಗೊತ್ತಾಗೋದು ನಾವು ಎಷ್ಟು ಆಳದಲ್ಲಿದ್ವಿ, ನಮ್ಮನ್ನು ಯಾರ್ಯಾರು ಕಲ್ಲಾಕಿ ನೂಕ್ತಾರೆ ಅಂತ ಹೇಳಿ ಗೊತ್ತಾಗೋದು ಅಂತ ಹೇಳಿದಾಗ, ಆದರೂ ಸೂರ್ಯ ಯಾರೋ ನಿನ್ನ ಮೇಲೆ ಅಷ್ಟೊಂದೆಲ್ಲ ದ್ವೇಷ ತೀರಿಸ್ಕೋತಾರೆ, ಇನ್ಯಾರೋ ಅಲ್ಲೊಬ್ಬ ಇದನ್ನಲ್ಲ ಪರೋಡಿ ನನ್ನ ಮಗ ಆ ಕಾಗೆ ಸುಬ್ಬ ಕಣೋ ಅಂತ ಹೇಳಿ ಹೇಳ್ತಾನೆ. ಓ ಹೌದಾ, ನಿಜವಾಗ್ಲೂ ನಾನು ಅದನ್ನೇ ನಂಬ್ಕೊಂಡ್ಬಿಟ್ಟಿದ್ದೆ, ಈ ಒರಿಜಿನಲ್ ವೀಡಿಯೋನೇ ಸುಳ್ಳು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ನೀನು ಬಿಡಪ್ಪ ಎಲ್ಲನೂ ಹಾಗೇನೆ, ಸತ್ಯನ ಸುಳ್ಳು ಮಾಡ್ತೀಯ, ಸುಳ್ಳನ್ನ ಸತ್ಯ ಮಾಡ್ತೀಯ. ಏ ಆ ವಿಚಾರ ಎಲ್ಲ ಮುಗ್ದೋಯ್ತು ತಾನೆ, ಬಿಟ್ಟಾಕು. ಏ ಮನೋಜ, ಇವಾಗ ನಿನ್ನ ಹತ್ರ ದುಡ್ಡಿದೆ ತಾನೆ, ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಲ್ವಾ, ಇವಾಗ ಯಾವ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ಯೋ ಅಂತ ಹೇಳಿ ಕೇಳ್ತಾನೆ. ಇನ್ಯಾವುದು, ಯಾವುದಾದ್ರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಕಣೋ, ಅವಳು ಬಂದ್ಲು, ದುಡ್ಡು ಕೊಟ್ಲು, ನಂಗೆ ದುಡ್ಡು ಕಳ್ಕೊಂಡಿದ್ದು ಸಿಕ್ತು, ಇವಾಗ ಒಂದು ಬಿಸ್ನೆಸ್ಸು ಶುರು ಮಾಡೋಣ, ಪ್ಲ್ಯಾನ್ ಹಾಕೋಣ. ಏನೋ ಅವಳು ಬಂದು ದುಡ್ಡು ಕೊಟ್ಲಾ, ಯಾರವಳು, ಯಾವಳು ನಿಂಗೆ ದುಡ್ಡು ಕೊಟ್ಟಿದ್ದು ಅಂತ ಹೇಳಿದಾಗ, ಹಾಂ ಏ ಅದು ಹಾಗಲ್ಲ ಕಣೋ, ರೋಹಿಣಿ ಬಂದ್ಲು, ಅವಳಿಂದ ದುಡ್ಡು ಬಂತು ಅಂತ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ, ಓ ಅಷ್ಟೇನಾ, ಇಲ್ಲ ಬೇರೆ ಏನಾದ್ರೂ ಡಬಲ್ಗೆ ಮಾಡ್ತಾ ಇದೆಯಾ ಅಂತ ಹೇಳಿದಾಗ, ಏ ಸೂರ್ಯ ಯಾಕೋ ಯಾವಾಗಲೂ ನನ್ನ ಈ ಥರ ಡೌಟಲ್ಲಿ ನೋಡ್ತಾ ಇರ್ತೀಯಾ? ಇಲ್ಲಪ್ಪ, ಗಂಡ ಹೆಂಡತಿಗಳು ಒಂಥರ ಕೇಡಿ ಜೋಡಿಗಳಿದ್ದಂಗಲ್ವಾ, ಅದಕ್ಕೆ ಡೌಟ್ ಬಂದು ಕೇಳಿದೆ ಅಷ್ಟೇ, ಏನೂ ಇಲ್ಲ, ರೋಹಿಣಿ ಅವರ ಅಪ್ಪನೇ ಕೊಟ್ಟಿರೋದು, ಅದೇ ದುಡ್ಡಲ್ಲಿ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ, ಏನು ಬಿಸ್ನೆಸ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಕಣೋ, ದುಡ್ಡು ಹಾಕಿದ ತಕ್ಷಣವೇ ಡಬಲ್ ಡಬಲ್ ಹಂಗೆ ರಿಟರ್ನ್ ಬರ್ತಾ ಇರಬೇಕು ಕಣೋ ಅಂತ ಹೇಳಿದಾಗ, ನೋಡು ಒಂದು ಈ ಫ್ರಿಜ್ಜು ವಾಷಿಂಗ್ ಮಿಷಿನು ಅಂಥವಿರ್ತಾವಲ್ಲ, ಆ ಒಂದು ಅಂಗಡಿ ಯಾಕೆ ನೀನು ಶೋರೂಮ್ ಮಾಡಬಾರ್ದು ಅಂತ ಹೇಳಿದಾಗ, ಏನೋ ಅದನ್ನ ಅದು ಹೇಗೋ ಅಂತ ಹೇಳಿದಾಗ, ಹೌದು ಕಣೋ, ಅದು ಕೊಳ್ತೋಗೋದು ಇಲ್ಲ, ಇಲ್ಲ ಬಾಡೋಗೋದು ಇಲ್ಲ, ಯಾವಾಗಾದರೂ ಜನಗಳು ಬಂದು ತೊಗೊಳ್ಳೇಬೇಕು, ಒಂದು ಸಲ ಇನ್ವೆಸ್ಟ್ಮೆಂಟು ಖಾಲಿ ಆದಮೇಲೆ ಇನ್ನೊಂದು ಸಲ ಇನ್ವೆಸ್ಟ್ ಮಾಡ್ಬೋದು ಅಂತ ಹೇಳಿದಾಗ, ಹೌದಲ್ಲ ಸೂರ್ಯ, ನೀನು ಕರೆಕ್ಟಾಗಿ ಐಡಿಯಾ ಕೊಟ್ಟೆ ಅಂತ ಹೇಳಿ ರವಿ ಹೇಳ್ತಾರೆ. ಹಾಗಿದ್ರೆ ರೋಹಿಣಿ ಹತ್ರ ಮಾತಾಡಿ ನಾನು ಯಾಕೆ ಹೋಮ್ ಅಪ್ಲಯನ್ಸ್ದು ಒಂದು ಶೋರೂಮ್ ಮಾಡಬಾರ್ದು ಅಂತ ಹೇಳಿ ಮನೋಜ ಖುಷಿ ಪಡ್ತಾ ಇರ್ತಾನೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.